ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ನಮಸ್ಕಾರ ವೀಕ್ಷಕರೇ, Kannada astro media ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ, ನಮ್ಮಲ್ಲಿ ಬರುವಂತಹ ಹಲವಾರು ನಮ್ಮ ಶಿಷ್ಯಂದಿರು, ಗುರುಗಳೇ ನೀವು ಇಷ್ಟೆಲ್ಲ ವಿದ್ಯೆಯನ್ನು ನಮ್ಗೆ ಕೊಡ್ತಾ ಇದ್ದೀರಾ, ನಾವು ಅದನ್ನು ತುಂಬ ಚೆನ್ನಾಗಿ ಕಲ್ತ್ಕೊಂಡು ಒಂದಷ್ಟು ಜನಕ್ಕೆ ಸಹಾಯ ಮಾಡ್ತಾ ಇದ್ದೀವಿ, ನೀವು ಕೊಡುವಂಥ ಪ್ರತಿಯೊಂದು ವಿದ್ಯೆಯೂ ಕೂಡ ನಮಗೆ ಅನುಕೂಲ ಆಗ್ತಾ ಇದೆ, ಆದರೆ ಎಲ್ಲ ಜನಗಳಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಬೇಕು, ದೈವ ಶಕ್ತಿಯನ್ನು ಪಡ್ಕೊಳ್ಳುವಂತಹ ಒಂದು ಅದ್ಭುತ ನಡಿಬೇಕು ಅಂತಕ್ಕಂಥ ವಿಚಾರ ನಮ್ಮ ಕೆಲವು ಶಿಷ್ಯಂದಿರು ಹೇಳಿರೋದ್ರಿಂದ ಈ ಒಂದು ಮುಖ್ಯವಾಗಿರ್ತಕ್ಕಂಥ ವಿಡಿಯೋವನ್ನು ನಾನು ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನೀವು ಯಾವ ರೀತಿಯಲ್ಲಿ ದೈವಶಕ್ತಿಯನ್ನು ಪಡ್ಕೋಬಹುದು ಎಂಬತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರ. ದೈವಶಕ್ತಿ, ರಾಕ್ಷಸ ಶಕ್ತಿ ಅಥವಾ ಪ್ರೇತ ಶಕ್ತಿ, ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ. ರಾಕ್ಷಸ ಶಕ್ತಿಯನ್ನು ಪಡ್ಕೊಳ್ಳೋಕ್ಕೆ ಹಲವಾರು ಕೆಟ್ಟ ದಾರಿಗಳನ್ನ ಅನುಸರಿಸಿ ಆ ಒಂದು ರಾಕ್ಷಸ ಶಕ್ತಿ ಅಂತಕ್ಕಂಥ ತನಗೆ ತಾನೇ ಬಂದ್ಬಿಡುತ್ತೆ. ಆದರೆ ದೈವಶಕ್ತಿ ಇದೆಯಲ್ಲ, ಅದನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ನಮಗೆ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ಅನುಗ್ರಹ ಬೇಕೇ ಬೇಕು. ಅಂತಹ ಒಂದು ಸುಲಭ ಮಾರ್ಗ ನಿಮಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಏನದು ಬಹಳ ಸುಲಭವಾಗಿ ನಾವು ದೈವಶಕ್ತಿಯನ್ನು ಪಡ್ಕೊಳ್ಳುವಂತಹ ಮಾರ್ಗ ಅಂತ ಹೇಳಿದ್ರೆ, ಅತಿ ಅದ್ಭುತವಾಗಿ ನಮ್ಮ ಜೀವನವನ್ನು ಒಳ್ಳೆಯ ಒಂದು ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗುವಂತಹ ಒಂದು ಮಂತ್ರ, ಅದ್ಭುತ ಮಂತ್ರ. ಈ ಮಂತ್ರಶಕ್ತಿಯಿಂದ ನಾವು ಖಂಡಿತವಾಗ್ಲೂ ಕೂಡ ದೈವಶಕ್ತಿಯನ್ನು ಹೊಂದಬಹುದು.
ಹಲವಾರು ಋಷಿಮುನಿಗಳು ಅವರು ತಪಸ್ಸನ್ನು ಮಾಡುವಂತಹ ಕಾಲದಲ್ಲಿ ವಿಶೇಷವಾಗಿ ಒಂದೊಂದು ದೈವವನ್ನು ಆರಾಧನೆಯನ್ನು ಮಾಡಿ ಆ ದೇವರನ್ನು ಅವರು ಒಲಿಸ್ಕೊಂಡು ದೈವಶಕ್ತಿಯನ್ನು ಪಡ್ಕೊಳ್ತಾರೆ. ನೀವು ಸಾಂಸಾರಿಕ ಜೀವನದಲ್ಲಿರಲಿ, ಬ್ರಹ್ಮಚಾರಿಗಳಾಗಿರಲಿ, ನಿಮ್ಮ ಜೀವನದಲ್ಲಿ ಒಂದು ದೈವಶಕ್ತಿಯನ್ನು ಪಡ್ಕೊಂಡ್ಬಿಟ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ಯಾರೂ ಕೂಡ ಶತ್ರುಗಳಾಗಿ ಮಾರ್ಪಡಲ್ಲ. ನೀವು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತು ಕೂಡ ಎಲ್ಲರೂ ಕೇಳ್ತಾರೆ. ಮತ್ತು ನಿಮ್ಮ ಜೀವನದಲ್ಲಿ ಒಂದಷ್ಟು ಐಶ್ವರ್ಯ, ಆರೋಗ್ಯ ಪ್ರತಿಯೊಂದು ಕೂಡ ಬರುವಂತಹ ಒಳ್ಳೆಯ ಒಂದು ಸನ್ಮಾರ್ಗ. ಇಂತಹ ದೈವತ್ವ ಯಾವ ರೀತಿಯಲ್ಲಿ ಬರುತ್ತೆ, ಯಾವ ಒಂದು ಮಂತ್ರದಿಂದ ಬರುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಜಗನ್ಮಾತೆ ಮೂರು ಜನ ಮಕ್ಕಳನ್ನು ಹೆತ್ತು ಇಡೀ ಪ್ರಪಂಚದ ಸೃಷ್ಟಿಯನ್ನು ಮಾಡಿ ಅದರಲ್ಲಿ ಆ ಒಂದು ಮಕ್ಕಳಿಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ಮೂರು ಜನ ಮಕ್ಕಳೇನೆ ಬ್ರಹ್ಮ, ವಿಷ್ಣು, ಮಹೇಶ್ವರ. ಬ್ರಹ್ಮನ ಕಾರ್ಯ ಏನು ಮಾಡೋದು? ಸೃಷ್ಟಿಯನ್ನು ಮಾಡುವಂಥದ್ದು. ವಿಷ್ಣುವಿನ ಕಾರ್ಯ ಸ್ಥಿತಿಕರ್ತನಾಗಿ ಎಲ್ಲರನ್ನೂ ಅವನ ಒಂದು ಸ್ಥಿತಿಗತಿಗಳನ್ನ ನೋಡ್ಕೊಳ್ಳುವಂಥ ಕಾರ್ಯ ವಿಷ್ಣುವಿನದ್ದು. ಮತ್ತು ಕೊನೆಗೆ ಮೋಕ್ಷವನ್ನು ಕೊಡುವಂಥ ಕೆಲಸವನ್ನು ಶಿವನು ಮಾಡ್ತಾನೆ. ಇವರ ಕೆಳಗಡೆ ಅಷ್ಟದಿಕ್ಪಾಲಕರು ಇಂದ್ರ, ಅಗ್ನಿ, ಯಮ, ನಿರುತಿ, ವರುಣ, ವಾಯು, ಕುಬೇರ, ಈಶಾನ. ಇನ್ನು ನವಗ್ರಹಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಈ ರೀತಿಯಲ್ಲಿ ಈ ಮೂರು ಜನಕ್ಕೆ ಕೊಟ್ಟಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕೆಲಸ ಇದೆಯಲ್ಲ, ಅದರಿಂದ ಮನುಷ್ಯನ ಜೀವನ ಬಹಳ ಒಳ್ಳೆಯ ಸ್ಥಿತಿಗೆ ಕರೆದುಕೊಂಡು ಹೋಗುವಂತಹ ಒಂದು ಅದ್ಭುತ ಶಕ್ತಿ ಈ ಒಂದು ಮೂರು ಜನ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಇರೋದ್ರಿಂದ ನಾವು ಸ್ಥಿತಿಕರ್ತನಾಗಿರ್ತಕ್ಕಂಥ ಆ ನಾರಾಯಣನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ನಮ್ಮನ್ನು ಅತ್ಯಂತ ದೈವತ್ವದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಯಾವುದಾ ಮಂತ್ರ, ಯಾವ ಕಾಲದಲ್ಲಿ ಪಠಣೆಯನ್ನು ಮಾಡಬೇಕು, ಈ ಒಂದು ಮಂತ್ರಕ್ಕೆ ಏನು ಶಕ್ತಿ ಇದೆ, ಇದೆಲ್ಲವೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಮಂತ್ರವನ್ನು ಪಠಣೆ ಮಾಡಬೇಕು ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕನೂ ನೀವು ಈ ಒಂದು ಮಂತ್ರವನ್ನು ಪಠಣೆ ಮಾಡ್ಬೋದು. ಇನ್ನು ಈ ಒಂದು ಮಂತ್ರಕ್ಕೆ ಎಂತಹ ಶಕ್ತಿ ಇದೆ ಅಂದರೆ, ಈ ಒಂದು ಮಂತ್ರವನ್ನು ಪಠಣೆ ಮಾಡ್ತಾ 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 ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ದೈವತ್ವ ಪ್ರಾಪ್ತಿಯಾಗುತ್ತೆ. ಮತ್ತು ಈ ಮಂತ್ರವನ್ನು ಯಾರು ನಮಗೆ ಪರಿಚಯಿಸಿದ್ದು ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟಾದ್ವೈತ ಮಹರ್ಷಿಗಳಾಗಿರ್ತಕ್ಕಂಥವರು ಈ ಒಂದು ಮಂತ್ರವನ್ನು ನಮಗೆ ಪರಿಚಯ ಮಾಡಿ ಕೊಡ್ತಾರೆ. ರಾಮಾನುಜಾಚಾರ್ಯರ ಶಿಷ್ಯರಾಗಿರ್ತಕ್ಕಂಥವರು ಕೊಟ್ಟಿರ್ತಕ್ಕಂಥ ಈ ಒಂದು ಅದ್ಭುತ ಮಂತ್ರ ಮನುಷ್ಯನ ಜೀವನದಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ತಂದು ಮನುಷ್ಯನನ್ನು ದೇವರಾಗಿ ಪರಿವರ್ತನೆ ಮಾಡುವಂತಹ ಒಂದು ಅದ್ಭುತ ಶಕ್ತಿ ಈ ಒಂದು ಮಂತ್ರದಲ್ಲಿದೆ. ಓಂ ನಮೋ ಭಗವತೆ ವಾಸುದೇವಾಯ ನಮೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮೋ ನಮಃ. ವಿಶೇಷವಾಗಿ ಗೋಸೇವೆಯನ್ನು ಮಾಡಿ ಹಸುವಿಗೆ ಬೆಲ್ಲ, ಅಕ್ಕಿ, ಬಾಳೆಹಣ್ಣನ್ನು ಕೊಟ್ಟು ಹಸುವನ್ನು ನಮಸ್ಕರಿಸಿ ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡಬೇಕು. ದಿನಕ್ಕೆ ಕನಿಷ್ಠ ಪಕ್ಷ 1008 ಆದರೂ ಮಾಡಬೇಕು. ಗರಿಷ್ಠ 10,008, 1,00,008 ತನಕ ಮಾಡ್ಬೋದು. ಇಂತಹ ಒಂದು ಮಂತ್ರವನ್ನು 3 ತಿಂಗಳ ಕಾಲ ಕರೆಕ್ಟಾಗಿ ಯಾರು ಮಾಡ್ಕೊಂಡು ಬರ್ತಾರೋ ಅವರ ಜೀವನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿಗಳು ಮತ್ತು ಅವರ ಶರೀರದಲ್ಲಿರ್ತಕ್ಕಂಥ ಸಮಸ್ತ ರೋಗಗಳು ಕೂಡ ನಿವಾರಣೆಯಾಗುವಂತಹ ಅದ್ಭುತ ಮಂತ್ರ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಹಾವಿಷ್ಣುವಿನ ಮಂತ್ರ. ಈ ಮಂತ್ರವನ್ನು ಎಲ್ಲರೂ ಕೇಳೇ ಇರ್ತೀರಾ, ಆದರೆ ಈ ಮಂತ್ರದ ವಿಶೇಷ ಅದ್ಭುತ ಯಾರು ಕರೆಕ್ಟಾಗಿ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಇಂತಹ ಒಂದು ಮಂತ್ರವನ್ನು ನಮ್ಮ ಅಚ್ಚುಮೆಚ್ಚಿನ ನೆಚ್ಚಿನ ವೀಕ್ಷಕರಾಗಿರ್ತಕ್ಕಂಥ ನೀವು ಮಾಡಿ ಈ ಒಂದು ನಿಮ್ಮ ಒಂದು ಜನ್ಮವನ್ನು ಪಾವನವನ್ನು ಮಾಡ್ಕೋಬೇಕು ಅಂಥೇಳಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಈ ಒಂದು ವರ್ಷದಲ್ಲಿ ದೇವರು ಆಯಸ್ಸು, ಆರೋಗ್ಯ, ಆಯಸ್ಸನ್ನು ಕೊಟ್ಟು ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.